ಅಚ್ಚ ಕನ್ನಡದೊಳಗ ಎಲ್ಲರಿಗೂ ತಿಳಿಯುವ ರೀತಿಯಲ್ಲಿ ಹೇಳ್ತಾರೆ, ಗುರು ಹಿಡಿದು ಕುರುಹು ಕಾಣು, ಕುರು ಹಿಡಿದು ಅರುಹು ಕಾಣು, ಅರು ಹಿಡಿದು ಆಚಾರವ ಕಾಣು, ಆಚಾರವಿಡಿದು ನಿಜವ ಕಾಣು, ನಿಜವಿಡಿದು ನಮ್ಮ ಅಖಂಡೇಶ್ವರ ಲಿಂಗ ಕೂಡು. ಇದಕ್ಕೆ ಜಾತಿ ಇಲ್ಲ, ಇದಕ್ಕೆ ಕುಲಗೋತ್ರ ಇಲ್ಲ, ಇದಕ್ಕೆ ಇನ್ನೊಂದು ಮತ್ತೊಂದು ಇಲ್ಲ. ಯಾರು ಭಗವಂತನನ್ನ ಕೂಡಬೇಕು ಅಂತ ಹಂಬಲಿದೆಯೋ ಅವ್ರು ಏನ್ ಮಾಡಬೇಕು? ಗುರುವಿನನ್ನ ಹಿಡಿದುಕೊಳ್ಬೇಕು, ಗುರುವಿನನ್ನ ಕಾಣಬೇಕು. ಯಾರು ಗುರುವಿನ ಮೊರೆ ಹೋಗ್ತಾರೆ ಅವರು ಭಗವಂತನನ್ನ, ಸೃಷ್ಟಿಕರ್ತ ಶಿವನನ್ನ ಕೂಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅವರು ತಮ್ಮ ಆಚರಣೆಯ ರೂಪದಲ್ಲಿ ತಂದುಕೊಂಡು ನಮಗೆಲ್ಲ ತಿಳಿಸಿಕೊಡ್ತಾರೆ. ಇದನ್ನೇ ಪೂರಕವಾಗಿ ಬಸವಾದಿ ಶರಣರ, ನಿಜಗುಣರ, ದಾರ್ಶನಿಕರ ವಿಚಾರಗಳನ್ನ ಸ್ವಲ್ಪ ಸಮಯದೊಳಗ ನಮ್ಮ ಶಿವಪುತ್ರಪ್ಪನವರು ನಿಮಗೆಲ್ಲ ಚಿಂತನ ಮಂಥನ ಮಾಡಿದ್ದಾರೆ. ಗುರು ಅಂದ್ರೆ ಯಾರಿಗೆ ಅನ್ಬೇಕು? ಗುರುವಿನಲ್ಲಿ ಬೇರೆ ಬೇರೆ ವಿಧ ವಿಧವಾಗಿ ಗುರುಗಳಿದ್ದಾರೆ. ಸಾಮಾನ್ಯವಾಗಿ ಒಂದ ಮಾತೊಳಗ ನಾವು ತಿಳ್ಕೋಬೇಕು ಅಂದ್ರೆ, ಯಾರು ನಮ್ಮನ್ನ ಬೆಳಕಿನೆಡೆಗೆ ಕರ್ಕೊಂಡು ಹೋಗ್ತಾರೆ ಅವರನ್ನ ಗುರು ಅಂತ ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ. ತಾಯಿ ಗುರು ಆಗಬಹುದು, ತಂದೆ ಗುರು ಆಗಬಹುದು, ಸ್ವಾಮಿಗಳು ಗುರು ಆಗಬಹುದು, ಗೆಳೆಯ ಗುರು ಆಗಬಹುದು, ಮಾಡಿಕೊಂಡಿರುವಂತ ಹೆಂಡತಿಯೂ ಕೂಡ ಗುರು ಆಗಬಹುದು ಅನ್ನೋದು ನಾವ್ಯಾರು ಮರೀಬಾರ್ದು. ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊಂಡು ಯಾರು ಹೋಗ್ತಾರೆ ಅವರಿಗೆ ಗುರುಗಳು. ಶಾಲೆಯಲ್ಲಿ ವಿದ್ಯಾದಾನವನ್ನ, ವಿದ್ಯಾದಾಸೋಹವನ್ನ ಮಾಡುವಂಥವರಿಗೂ ಕೂಡ ನಾವು ಗುರುಗಳು ಅಂತೀವಿ. ಮಠ ಮಂದಿರಗಳಲ್ಲಿರುವಂತಹ ಆಧ್ಯಾತ್ಮದ ರಸದೂಟವನ್ನು ಉಣಿಸುವಂತ ಪೂಜ್ಯರಿಗೂ ಕೂಡ ನಾವು ಗುರುಗಳು ಅಂತ ಕರೀತೀವಿ. ಒಟ್ಟಿನಲ್ಲಿ ನಾವು ಸಾಮಾನ್ಯವಾಗಿ ತಿಳ್ಕೋಬೇಕಾಗಿರುವಂತಹದ್ದು, ಒಳ್ಳೆಯದರ ಕಡೆ ಯಾರು ಕರ್ಕೊಂಡು ಹೋಗ್ತಾರೆ ಅವರಿಗೆ ಗುರುಗಳು, ಗುರುಗಳು ಅಂತ ನಾವು ಕನ್ನಡದಲ್ಲಿ.
ಯಾರೂ ಮರಿಬಾರದು. ನಮ್ಮ ನಾಡಿನೊಳಗ, ನಮ್ಮ ದೇಶದೊಳಗ ಅಂತ ಅಪ್ರತಿಮ ವಿಭೂತಿ ಪುರುಷರಾಗಿರುವಂಥ ಗುರುಗಳು, ಗುರುಗಳಿಗೆ ತಕ್ಕ ಶಿಷ್ಯರಾಗಿರೋದು ತಮಗೆಲ್ಲ ಗೊತ್ತಿರುವಂತಹದ್ದು. ಅನುಭಾವಿಗಳಾಗಿರುವಂಥ ರಾಮಕೃಷ್ಣ ಪರಮಹಂಸರ ಹೆಸರು ನೀವೆಲ್ಲ ಕೇಳಿದ್ದೀರಿ. ಗುರುಗಳವರು, ಅವರ ಶಿಷ್ಯರಾಗಿರುವಂಥವರು ಸ್ವಾಮಿ ವಿವೇಕಾನಂದರು. ವಿವೇಕಾನಂದರನ್ನ ರಾಮಕೃಷ್ಣ ಪರಮಹಂಸರು ತಯಾರು ಮಾಡಿದ್ರೆ ಸ್ವಾಮಿ ವಿವೇಕಾನಂದರನ್ನ ಗುರುಗಳನ್ನ ಪೂರ್ಣ ಮಾಡ್ತಾರೆ. ವಿವೇಕಾನಂದರು ಗುರುಗಳನ್ನ ಪೂರ್ಣ ಮಾಡ್ತಾರೆ ಅನ್ನೋದಕ್ಕ ಗುರುಗಳಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಅಂತ ಸಾಮರ್ಥ್ಯ ಶಕ್ತಿಯನ್ನ ಶಿಷ್ಯರಲ್ಲಿ ಯಾರು ತುಂಬಿಕೊಳ್ತಾರೆ ಅಂತಂದ್ರೆ ಗುರುಗಳಾದವರು ತುಂಬಿಕೊಳ್ತಾರೆ ಅನ್ನೋದನ್ನ ನಾವು ಯಾರೂ ಮರಿಬಾರದು. ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂತಹ ಗಾನಯೋಗಿ ಶಿವಯೋಗಿ ಪಂಚಾಕ್ಷರಿ ಗವಾಯಿಗಳ ಹೆಸರು ನೀವೆಲ್ಲ ಕೇಳಿದ್ದೀರಿ. ಅವರು ಶಿಷ್ಯರಾಗಿರುವಂತ ಡಾಕ್ಟರ್ ಪುಟ್ಟರಾಜ ಕವಿಗವಾಯಿಗಳನ್ನ ತಯಾರು ಮಾಡ್ತಾರೆ. ಆ ಪುಟ್ಟರಾಜ ಕವಿಗವಾಯಿಗಳು ಪಂಚಾಕ್ಷರಿ ಗವಾಯಿಗಳನ್ನ ಪೂರ್ಣಗೊಳಿಸ್ತಾರೆ. ಇದು ಇತಿಹಾಸ ಚಾರಿತ್ರ್ಯ ನಿಮಗೆಲ್ಲ ತಿಳಿದಿರುವಂತಹದ್ದು. ಇವತ್ತು ಕಲಬುರಗಿ ಕಣ್ಣಾಗಿರುವಂಥ ಎಲ್ಲರಿಗೂ ಬೆಳಕು ನೀಡುವಂಥ ಶರಣ ಬಸವೇಶ್ವರರು. ಶರಣ ಬಸವೇಶ್ವರರು ಎಲ್ಲ ದೇವರ ದರ್ಶನನೇ ಬೇರೆ, ಶರಣ ಬಸವೇಶ್ವರ ದರ್ಶನನೇ ಬೇರೆ. ಅವರಿಗೆ ಜೋಡು ಮುಖ, ಎರಡು ಮುಖಗಳಿಂದ ನಿತ್ಯ ನಮಗೆ ದರ್ಶನ ಕೊಡ್ತಾರೆ. ನಮ್ಮ ಸುಪುತ್ರಪ್ಪನವರು ಹೇಳಿದ ಹಾಗೇನೆ ಗುರುಗಳನ್ನ ಜೊತೆ ಜೊತೆಯಾಗಿ ಹುಟ್ಟಿನಿಂದ ತಾವು ಸ್ಥೂಲ ಶರೀರದಿಂದ ಕಣ್ಮರೆ ಆಗುವವರೆಗೂ ಸದಾ ಗುರುಗಳಿರಬೇಕು. ಈ ಸ್ಥೂಲ ಶರೀರ ಮರೆಯಾದರೂ ಕೂಡ ಸೂಕ್ಷ್ಮ ಶರೀರದಿಂದ, ಭಾವ ಶರೀರದಿಂದ ಸದಾ ಗುರು ನನ್ನ ಜೊತೆಗೆ ಇರಬೇಕು ಅಂತಾನೆ ತಮ್ಮ ಗುರುಗಳಾಗಿರುವಂತಹ ಕಲಿಕೇರಿಯ ಮರುಳಾರಾಧ್ಯರ ಗುರುಗಳನ್ನ ಮಗ್ಗಲಕ್ಕಿಟ್ಟುಕೊಂಡು ಬಗಲಿಟ್ಟುಕೊಂಡು ಇವತ್ತು ಶಿಷ್ಯರಾಗಿ, ಅಂದ್ರೆ ಗುರು ಶಿಷ್ಯ ತಯಾರು ಮಾಡಿದ್ಮೇಲೆ ನಮ್ಮಲ್ಲಿ ಎಷ್ಟು ಸಾಮರಸ್ಯ ಸಂಬಂಧ ಇದೆ ಅಂತಂದ್ರೆ ಗುರುವಿನಷ್ಟೇ ತಾಕತ್ತು, ಗುರುವಿನಷ್ಟೇ ಸಮಾನತೆ ಬರ್ತಾ ಇದೆ ಅನ್ನೋದಕ್ಕ ಶರಣ ಬಸವೇಶ್ವರ ಮೂರ್ತಿಗಳೇ ನಮಗೆ ಸಾಕ್ಷಿ. ಗುರು ಬೇರೆ ಅಲ್ಲ, ಶಿಷ್ಯ ಬೇರೆ ಅಲ್ಲ. ನಮ್ಮಲ್ಲಿ ಷಟಸ್ತರಗಳಂತ ಬರ್ತಾವೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಈ ಆರು ಮೆಟ್ಟಲುಗಳನ್ನು ಒಮ್ಮೆ ಏರಕ್ಕಾಗುವುದಿಲ್ಲ. ಕೆಳಗಿನಿಂದ ಮ್ಯಾಳಿಗೆ ಏರ್ಬೇಕಾದ್ರ ಏಣಿ ನಿಚ್ಚಳಿಕೆ ಹಂಗ ನಾವು ಬಳಸ್ತೇವೆ, ಹಂಗ ಭಕ್ತ, ಮಹೇಶ, ಪ್ರಸಾದ ಒಂದೊಂದು ಹಂತವನ್ನು ಏರ್ಕೋತ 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 ಅಕ್ಕ ಮಹಾದೇವಿ ಭಾವಚಿತ್ರ ಇಲ್ಲಿ ಹಾಕಿ, ಅಕ್ಕ ಮಹಾದೇವಿ ಅಂತ ಈ ನೆಲದ ಮೇಲೆ ಜನರ ನರನಾಡಿ ಒಳಗ ಉಸಿರೊಳಗ ಆಕಿ ಕಾಯಂ ಉಳಿಬೇಕು ಅಂತಂದ್ರೆ ಆ ಮೆಟ್ಟಲುಗಳ ಏರಿ ಏಕಸ್ಥಲ ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ನಾವೇನು ಕರಿತೀವಿ, ಆ ತುಂಬಿದ ಕೊಡ ತುಳುಕುವ ಹಾಗೇನೆ ಇರುವಂಥವರೇ ನಮ್ಮ ಅಕ್ಕ ಮಹಾದೇವಿಯವರು. ಆ ಆರು ಮೆಟ್ಟಲುಗಳನ್ನೇರಿ ಸ್ಥಿತಪ್ರಜ್ಞ ಸ್ಥಿತಿಯನ್ನ ಕಂಡಂಥವ್ರು. ಅಂಥ ಶಟಸ್ಥಳಗಳ ಆಚೆ ಹೋದವರು ಯಾರು ಅಂತ ಕೇಳಿದ್ರೆ ನಮ್ಮ ಶರಣ ಬಸವೇಶ್ವರರು. ಇವತ್ತು ಆಗಿ ಹೋಗಿ ಎಷ್ಟೋ ವರ್ಷಗಳಾದರೂ ಕೂಡ ಅವರ ಅದಾರೆ ಅನ್ನೋದಕ್ಕ ಈ ಶ್ರಾವಣ ಮಾಸದ ಸಂದರ್ಭದಲ್ಲಿ ಅವರ ದರ್ಶನಕ್ಕಾಗಿ ಲಕ್ಷೋಪಲಕ್ಷ ಜನ. ಪಾಂಪ್ಲೆಟ್ ಹಂಚಂಗಿಲ್ಲ, ಪ್ರಚಾರ ಮಾಡಂಗಿಲ್ಲ, ಬರ್ರಿ ಬರ್ರಿ ಅಂತ ಯಾರಿಗೂ ಕರೆಯಂಗಿಲ್ಲ. ಅಲ್ಲಿಂದ ಇಲ್ಲಿಂದ ಎಲ್ಲಾ ಮೂಲೆಗಳಿಂದ ಹರಿದು ಬರಬೇಕು ಅಂತಂದ್ರೆ ನಿಜ ಜೀವನವನ್ನ ಸಾಗಿಸುವಂತ ಶರಣ ಬಸವೇಶ್ವರರು ನಮ್ಮ ಪಾಲಿಗೆ ದೇವರಾಗಿದ್ದಾರೆ. ದೇವರನ್ನ ಯಾರೂ ನೋಡಿಲ್ಲ. ನೋಡಿರೇನು ನೀವು? ನೋಡಿದ್ರೆ ನಮ್ಮ ಮನೆಯೊಳಗಿರುವಂತ ಜಗಲಿ ಮ್ಯಾಗಿನ ದೇವರು ನೋಡೀವಿ, ಗಾಡಿ ಮ್ಯಾಗ ಹಾಕಿರುವಂತ ಫೋಟೋ ದೇವರು ನೋಡೀವಿ. ಆದ್ರೆ ಕರೆ ದೇವರನ್ನು ನಾವು ಯಾರು ನೋಡಿಲ್ಲ. ದೇವರು ಇದ್ರೆ ಹೀಗೆ ಇರಬೇಕು ಅನ್ನೋದಕ್ಕ ನಮ್ಮ ಸಾಕ್ಷಿ ಅಂತಂದ್ರೆ ನಮ್ಮ ಶರಣ ಬಸವೇಶ್ವರರು. ನಾವು ಯಾರು ಮರಿಬಾರ್ದು. ಒಬ್ಬ ಕೂಲಿಕಾರ, ಒಬ್ಬ ಸಾಮಾನ್ಯ ರೈತ, ಒಬ್ಬ ನಾಗರಿಕ ಆ ಸಮಾಜಮುಖಿ ಸೇವಾ ಮಾಡ್ದ ಅಂತಂದ್ರೆ ದೇವರಾಗ್ತಾನೆ ಅನ್ನೋದಕ್ಕ ತಾಜಾ ಉದಾಹರಣೆ ನಮ್ಮ ಶರಣ ಬಸವೇಶ್ವರರು.
ಲಿಂಗಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ 7ನೇ ದಿವಸ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಬೆಳಕು ಬಂದಿದೆ. ಕಾರಣ ಮಹಾಗುರುಗಳು ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಶಿವಾನಂದ ಮಹಾಗುರುಗಳ ಆಶೀರ್ವಚನ ಕೇಳಿ ಎಲ್ಲರಿಗೆ ಮನಮುಟ್ಟುವಂತೆ ಎಳೆ ಎಳೆಯಾಗಿ ಅವರು ತಿಳಿಸಿ ಹೇಳಿದರು. ಅಕ್ಕ ಮಹಾದೇವಿಯಾಗಲಿ, ಶರಣ ಬಸವೇಶ್ವರಾಗಲಿ, ಕಡಕೋಳ ಮಡಿವಾಳಪ್ಪನ ಬಗ್ಗೆ ಇನ್ನೂ ಅನೇಕ ಗುರುಗಳು ಯಾವ ರೀತಿ ಇರಬೇಕು, ಗುರುಗಳಿಗೆ ಶಿಷ್ಯರು ಯಾವ ರೀತಿ ನಡೆಯಬೇಕೆಂದು ಮನಮುಟ್ಟುವಂತೆ ಹೇಳಿದ್ದಕ್ಕಾಗಿ ಈ ನಮ್ಮ ಸ್ಪಂದನ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ರಾಂಪುರ ಬಡಾವಣೆ ಎಲ್ಲ ಕಾಲನಿಯ ವತಿಯಿಂದ ಅವರ ಕಮಲಚರಣ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ.